ಸಿದ್ಧಾರ್ಥ್ ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮ ಕಥೆ ಭಾಗ ಎಪ್ಪತ್ತೇಳು. ಕಮಲಮ್ಮ ಮತ್ತು ಬದ್ರಿ ತಮ್ಮ ಮುಂದೆ ನಿಂತಿದ್ದವರನ್ನು ಕಣ್ಣು ಬಾಯಿ ಬಿಡುತ್ತಾ ಗಾಬರಿಯಲ್ಲಿ ಅವರನ್ನೇ ನೋಡುತ್ತಾ ನಿಂತು ಬಿಟ್ಟಿದ್ದಾರೆ. ಅಷ್ಟಕ್ಕೂ ಬದ್ರಿ ಮತ್ತು ಕಮಲಮ್ಮನಿಗೆ ಅವರನ್ನು ನೋಡಿ ಗಾಬರಿಯಾಗಲಿಲ್ಲ. ಅವರು ಇದ್ದ ಅವತಾರವನ್ನು ನೋಡಿ ಗಾಬರಿಯಾಗಿತ್ತು. ಅದಕ್ಕೆ ಅವರನ್ನೇ ಕಣ್ಣು ಬಾಯಿ ಬಿಡುತ್ತಾ ನೋಡುತ್ತಾ ನಿಂತು ಬಿಟ್ಟಿದ್ದರು. ಬದ್ರಿ ಮತ್ತು ಕಮಲಮ್ಮ ಐದು ನಿಮಿಷವಾದರೂ ಅವರನ್ನು ಮಾತನಾಡಿಸದೆ ಸುಮ್ಮನೆ ನೋಡುತ್ತಾ ನಿಂತಿದ್ದನ್ನು ನೋಡಿದ ಗಿರಿಜಾರವರು, ಲೋ ಸಿದ್ದು, ಅಲ್ಲಿ ನೋಡೋ, ಬದ್ರಿ ಮತ್ತು ಕಮಲಮ್ಮನಿಗೆ ನಮ್ಮ ಗುರುತೇ ಸಿಗದೆ ನಮ್ಮನ್ನು ಮಾತನಾಡಿಸದೆ ಹಾಗೆ ನಿಂತು ಬಿಟ್ಟಿದ್ದಾರೆ ಎಂದು ಹೇಳುತ್ತಾರೆ. ಅಷ್ಟಕ್ಕೂ ಕಮಲಮ್ಮ ಮತ್ತು ಬದ್ರಿ ಅವರನ್ನು ಮಾತನಾಡಿಸದೆ ಹಾಗೆ ನಿಲ್ಲುವುದಕ್ಕೆ ಕಾರಣ ಇದೆ.
ಅದೇನೆಂದರೆ ಅವರ ಮುಂದೆ ನಿಂತಿದ್ದ ಸಿದ್ಧಾರ್ಥ್ ಮಂಡಿಯ ತನಕ ಇರುವ ಶಾರ್ಟ್ಸ್ ಮತ್ತು ಟೀ ಶರ್ಟ್ ಹಾಕಿದ್ದರೆ ಅಂಜಲಿ ದೊಗಳೆ ಪ್ಯಾಂಟ್ ಮತ್ತು ದೊಗಳೆ ಟೀ ಶರ್ಟ್ ಹಾಕಿ ನಿಂತಿದ್ದಾಳೆ. ಇನ್ನು ಮೋಹನ್ ರವರು ನೈಟ್ ಡ್ರೆಸ್ನಲ್ಲಿ ಇದ್ದರೆ ಗಿರಿಜಾರವರು ನೈಟಿಯಲ್ಲಿ ಇದ್ದಾರೆ. ಇನ್ನು ನಮ್ಮ ರಮೇಶ್ ಮತ್ತು ಚಂಚಲಳನ್ನು ಕೇಳಲೇಬೇಡಿ. ರಮೇಶ್ ನೈಟ್ ಪ್ಯಾಂಟ್ ಮತ್ತು ಬನೀನ್ನಲ್ಲಿ ಇದ್ದರೆ ಚಂಚಲ ತುಂಡು ಚಡ್ಡಿ ಮತ್ತು ಅದಕ್ಕೆ ದೊಗಳೆ ಟೀ ಶರ್ಟ್ ಹಾಕಿದ್ದಾಳೆ. ಅವರನ್ನು ಯಾವಾಗಲೂ ದುಬಾರಿ ಬೆಲೆಯ ಬಟ್ಟೆಗಳನ್ನು ಧರಿಸಿ ಅದಕ್ಕೆ ಒಪ್ಪುವ ಆಭರಣಗಳನ್ನು ಧರಿಸಿ ಯಾವಾಗಲೂ ಕಂಗೊಳಿಸುತ್ತಿದ್ದ ರೀತಿಯಲ್ಲಿ ನೋಡುತ್ತಿದ್ದ ಬದ್ರಿ ಮತ್ತು ಕಮಲಮ್ಮನಿಗೆ ಅವರು ಈ ರೀತಿ ಸಾಧಾರಣವಾದ ಬಟ್ಟೆಯಲ್ಲಿ ಬಂದು ಅವರ ಮನೆಯ ಮುಂದೆ ನಿಂತಿರುವುದನ್ನು ನೋಡಿ ಅವರಿಗೆ ಗಾಬರಿಯಾಗುವುದು ಸಾಮಾನ್ಯ ತಾನೆ. ಅಷ್ಟಕ್ಕೂ ಅವರೆಲ್ಲ ಈ ರೀತಿ ಅವತಾರದಲ್ಲಿ ಬರಲು ಕಾರಣ ಸಿದ್ಧಾರ್ಥ್. ಅದು ಹೇಗೆ ಎಂದರೆ ನಿನ್ನೆ ರಾತ್ರಿ ಅಂಜಲಿ ಸಿದ್ಧಾರ್ಥ್ಗೆ ರತ್ನಿ ತಾಯಿಯಾಗುತ್ತಿರುವ ವಿಚಾರವನ್ನು ತಿಳಿಸಿದ ನಂತರ ಅವಳು ನಿಮ್ಮನ್ನು ನೋಡಲು ಕಾಯುತ್ತಿದ್ದಾಳೆ, ಅವಳು ಅವಳು ನಿಮ್ಮನ್ನು ತುಂಬ ಮಿಸ್ ಮಾಡಿಕೊಳ್ಳುತ್ತಿದ್ದಾಳೆ, ನಾವೆಲ್ಲ ನಾಳೆ ರತ್ನಿಯನ್ನು ನೋಡಲು ಹೋಗೋಣ ಎಂದು ಹೇಳಿದಾಗ ಸಿದ್ಧಾರ್ಥ್ ಅಡ್ಡಡ್ಡ ತಲೆ ಆಡಿಸಿ ಇಲ್ಲ ಎಂದು ಹೇಳುತ್ತಾನೆ. ಸಿದ್ಧಾರ್ಥ್ ಅಡ್ಡಡ್ಡ ತಲೆ ಆಡಿಸಿ ಇಲ್ಲ ಎಂದು ಹೇಳಿದ್ದನ್ನು ನೋಡಿ ಅಂಜಲಿಗೆ ಏನೋ ಅನುಮಾನ ಬಂದು, ಈಗ ನಿಮ್ಮ ತಲೆಯಲ್ಲಿ ಏನು ಓಡುತ್ತಿದೆ ಎಂದು ಕೇಳುತ್ತಾಳೆ. ಆ ಕ್ಷಣದಲ್ಲಿ ಸಿದ್ಧಾರ್ಥ ತಲೆಯಲ್ಲಿ ಈಗಲೇ ತನ್ನ ತಂಗಿಯನ್ನು ನೋಡುವ ಬಯಕೆ ಆಗುತ್ತಿತ್ತು. ಅದನ್ನೇ ಅಂಜಲಿಯ ಬಳಿ ಹೇಳುತ್ತಾನೆ. ಅಂಜಲಿ, ನಾನು ಈಗಲೇ ನನ್ನ ತಂಗಿಯನ್ನು ನೋಡಬೇಕು ಎನ್ನುತ್ತಾನೆ.
ಆಗ ಅಂಜಲಿ, ಆಯ್ತು ನಾಳೆ ಬೆಳಿಗ್ಗೆ ಬೇಗನೆ ಹೋಗೋಣ ಎನ್ನುತ್ತಾಳೆ. ಇಲ್ಲ, ನಾಳೆ ಬೆಳಿಗ್ಗೆ ಎಂದರೆ ನೀವೆಲ್ಲ ಎದ್ದು ತಿಂಡಿ ತಿಂದು ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ರೆಡಿಯಾಗಿ ಹೋಗೋಷ್ಟೊತ್ತಿಗೆ ನಾಳೆ ಸಾಯಂಕಾಲ ಆಗಿಬಿಡುತ್ತದೆ ಎನ್ನುತ್ತಾನೆ ಸಿದ್ಧಾರ್ಥ್. ಅದಕ್ಕೆ ಈಗ ಏನು ಮಾಡಬೇಕು ಅಂದುಕೊಂಡಿದ್ದೀರಾ ಎಂದು ಅನುಮಾನದಲ್ಲಿ ಕೇಳುತ್ತಾಳೆ ಅಂಜಲಿ. ಈಗಲೇ ರತ್ನಿಯನ್ನು ನೋಡಲು ಹೋಗೋಣ ಬಾ ಎಂದು ಅಂಜಲಿಯ ಕೈ ಹಿಡಿದು ಎಳೆಯುತ್ತಾನೆ ಸಿದ್ಧಾರ್ಥ್. ಅಯ್ಯೋ ರೀ, ನಿಮಗೆ ತಲೆ ಕೆಟ್ಟಿದೆಯಾ? ನೀವು ಈಗ ತಾನೇ ಬಂದಿದ್ದೀರಾ, ಜರ್ನಿ ಮಾಡಿ ಸುಸ್ತಾಗಿರುತ್ತದೆ, ಈಗ ಮಲಗಿ ರೆಸ್ಟ್ ಮಾಡಿ ಬೆಳಿಗ್ಗೆ ಬೇಗ ಹೋದರಾಯಿತು ಎನ್ನುತ್ತಾಳೆ ಅಂಜಲಿ. ಇಲ್ಲ ಇಲ್ಲ, ನಾನು ನನ್ನ ತಂಗಿಯನ್ನು ಈಗಲೇ ನೋಡಲು ಹೋಗಬೇಕು, ನೀನು ಸುಮ್ಮನೆ ಬಾ ನನ್ನ ಜೊತೆ ಎಂದು ಹೇಳಿ ಅಂಜಲಿಯನ್ನು ಕೈ ಹಿಡಿದು ಎಳೆದುಕೊಂಡು ಕೆಳಗೆ ಬರುತ್ತಿರುತ್ತಾನೆ ಸಿದ್ಧಾರ್ಥ್. ರೀ, ಏನು ಮಾಡ್ತಿದ್ದೀರಾ ನೀವು? ನಾನು ಇನ್ನೂ ಬಟ್ಟೆ ಪ್ಯಾಕ್ ಮಾಡಿಕೊಂಡಿಲ್ಲ ಎನ್ನುತ್ತಾಳೆ ಅಂಜಲಿ. ಬಟ್ಟೆಗಳೇನು ಬೇಡ, ನಿನ್ನ ಮನೆಯಲ್ಲೇ ಇದ್ದಾವಲ್ಲ ಅಷ್ಟೇ ಸಾಕು, ನಿನ್ನ ಫೋನ್ ಒಂದನ್ನು ತೆಗೆದುಕೋ ಎಂದು ಹೇಳಿ ಅಲ್ಲೇ ಸೋಫಾದ ಮೇಲಿದ್ದ ಅವಳ ಫೋನನ್ನು ತನ್ನ ಜೇಬಿಗೆ ಹಾಕಿಕೊಂಡು ಅವಳನ್ನು ಕೆಳಗೆ ಕರೆದುಕೊಂಡು ಬರುತ್ತಾನೆ ಸಿದ್ಧಾರ್ಥ್. ಅಂಜಲಿ ಅವನು ಹಿಡಿದ ಕೈಯನ್ನು ಬಿಡಿಸಿಕೊಳ್ಳುತ್ತಾ, ರೀ ಡ್ರೆಸ್ ಚೇಂಜ್ ಆದರೂ ಮಾಡಿಕೊಳ್ಳುತ್ತೇನೆ ಬಿಡಿ ನನ್ನನ್ನು ಎನ್ನುತ್ತಾಳೆ. ಏನೂ ಬೇಡ, ನೀನು ಈಗ ರೆಡಿಯಾಗಲು ನಿಂತರೆ ತುಂಬ ಸಮಯವಾಗಿ ಬಿಡುತ್ತದೆ ಎಂದು ಹೇಳುತ್ತಾನೆ ಸಿದ್ಧಾರ್ಥ್. ರೀ, ಸ್ವಲ್ಪ ನನ್ನನ್ನು ಸರಿಯಾಗಿ ನೋಡಿ, ನಾನು ನೈಟ್ ಡ್ರೆಸ್ನಲ್ಲಿ ಇದ್ದೇನೆ, ಈ ಬಟ್ಟೆಯಲ್ಲಿಯೇ ಊರಿಗೆ ಹೋಗುವುದಕ್ಕೆ ಆಗುತ್ತದಾ? ಜಸ್ಟ್ ಡ್ರೆಸ್ ಚೇಂಜ್ ಮಾಡಿ ಬರುತ್ತೇನೆ ಅಷ್ಟೇ ಎನ್ನುತ್ತಾಳೆ ಅಂಜಲಿ. ಅಂಜಲಿಯ ಮಾತಿಗೆ ಸಿದ್ಧಾರ್ಥ್ ಅವಳನ್ನು ಕೆಳಗಿನಿಂದ ಮೇಲೆ ನೋಡಿ ಅವಳು ನೈಟ್ ವೇರ್ನಲ್ಲಿ ಮುದ್ದಾಗಿ ಕಾಣಿಸುತ್ತಿರುವುದನ್ನು ನೋಡಿ ಅವಳ ಎರಡೂ ಕೆನ್ನೆಗೆ ಮುತ್ತು ನೀಡಿ, ನೀನು ಹೀಗೆ ಮುದ್ದಾಗಿ ಕಾಣಿಸುತ್ತಿದ್ದೀಯ, ಡ್ರೆಸ್ ಚೇಂಜ್ ಏನು ಬೇಡ, ಹೀಗೆ ಬಾ ಎಂದು ಹೇಳಿ ಅವಳನ್ನು ಅವಸರದಲ್ಲಿಯೇ ಕೆಳಗೆ ಕರೆದುಕೊಂಡು ಬರುತ್ತಾನೆ ಸಿದ್ಧಾರ್ಥ್. ಅಂಜಲಿ ತಲೆ ಚೆಚ್ಚಿಕೊಂಡು ಅವನ ಜೊತೆ ಬರುತ್ತಾಳೆ. ಕೆಳಗೆ ಬಂದ ಸಿದ್ಧಾರ್ಥ್ ತನ್ನ ಅತ್ತೆ ಅಪ್ಪನ ರೂಮಿನ ಬಾಗಿಲನ್ನು ಬಡಿಯುತ್ತಾನೆ. ಗಿರಿಜಾರವರು ಮತ್ತು ಮೋಹನ್ರವರು ಒಂದೇ ಸಮಯಕ್ಕೆ ಬಾಗಿಲನ್ನು ತೆರೆಯುತ್ತಾರೆ. ನಿದ್ದೆಗಣ್ಣಿನಲ್ಲಿಯೇ ಬಂದ ಇಬ್ಬರು ತನ್ನ ಮುಂದೆ ನಿಂತಿದ್ದ ಸಿದ್ಧಾರ್ಥ್ನನ್ನು ನೋಡಿ, ಓ ಸಿದ್ದು, ನೀನು ಈಗ ಬಂದಾ? ನನಗೆ ತುಂಬ ನಿದ್ದೆ ಬಂದು ಬಿಟ್ಟಿತ್ತು ಕಣೋ, ಅದಕ್ಕೆ ನಿನ್ನನ್ನು ಬೆಳಿಗ್ಗೆ ಮಾತನಾಡಿಸಿದರೆ ಆಯಿತು ಎಂದು ಬಂದು ಮಲಗಿಬಿಟ್ಟೆ, ಸಾರಿ.
ಹೋದ ಕೆಲಸ ಏನಾಯಿತು, ಎಲ್ಲ ಚೆನ್ನಾಗಿ ಆಯಿತಾ? ಎಂದು ಸಿದ್ಧಾರ್ಥನನ್ನು ಕೇಳುತ್ತಾರೆ ಗಿರಿಜಾರವರು. ಅದೇ ಮಾತನ್ನು ಮೋಹನ್ರವರು ಕೂಡ ಕೇಳುತ್ತಾರೆ. ಆಗ ಸಿದ್ಧಾರ್ಥ್, ಅಯ್ಯೋ ಅತ್ತೆ ಅಪ್ಪ, ನಾನು ಬಂದು ತುಂಬ ಸಮಯವಾಯಿತು, ಈಗ ನೀವು ಏನು ಮಾತನಾಡದೆ ನನ್ನ ಜೊತೆ ಬನ್ನಿ ಎಂದು ಹೇಳಿ ಅವರಿಬ್ಬರ ಕೈಯನ್ನು ಹಿಡಿದು ಹೊರಗೆ ಕರೆದುಕೊಂಡು ಹೋಗುತ್ತಿರುತ್ತಾನೆ. ಮೋಹನ್ರವರು ಗಿರಿಜಾರವರು, ಸಿದ್ದು ನಮ್ಮನ್ನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದೀಯಾ ಈ ಮಧ್ಯರಾತ್ರಿಯಲ್ಲಿ ಎಂದು ಇಬ್ಬರು ಕೇಳುತ್ತಿದ್ದರೂ ಸಿದ್ಧಾರ್ಥ್ ನನಗೇನು ಕೇಳುತ್ತಿಲ್ಲ ಎನ್ನುವ ರೀತಿ ಅವನ ಪಾಡಿಗೆ ಅವನು ಅವರಿಬ್ಬರ ಕೈಯನ್ನು ಹಿಡಿದು ಹೊರಗೆ ಕರೆದುಕೊಂಡು ಹೋಗುತ್ತಿದ್ದ. ಇತ್ತ ಅಂಜಲಿ ಅವಸರದಲ್ಲಿ ಮೋಹನ್ರವರು ಮತ್ತು ಗಿರಿಜಾರವರ ರೂಮಿನಲ್ಲಿ ಅವರು ಪ್ರತಿದಿನ ತೆಗೆದುಕೊಳ್ಳುವ ಮಾತ್ರೆಯ ಬಾಕ್ಸ್ ಮತ್ತು ಅವರಿಬ್ಬರ ಫೋನನ್ನು ತೆಗೆದುಕೊಂಡು ಮನೆಯ ಬಾಗಿಲನ್ನು ಭದ್ರಪಡಿಸಿ. ಇವರಿಗೆ ನಾನು ವಿಷಯವನ್ನು ಬೆಳಿಗ್ಗೆ ಹೇಳಬೇಕಾಗಿತ್ತು, ಎಲ್ಲ ನನ್ನದೇ ತಪ್ಪು, ನನಗೇನು ಗೊತ್ತಿತ್ತು ಇವರು ಈ ರೀತಿ ಮಾಡುತ್ತಾರೆ ಎಂದು ಎಂದು ತನ್ನನ್ನು ತಾನೇ ಬೈದುಕೊಳ್ಳುತ್ತಾ ಕಾರಿನ ಬಳಿ ಬರುತ್ತಾಳೆ ಅಂಜಲಿ. ಸಿದ್ಧಾರ್ಥ್ ಮೋಹನ್ರವರು ಮತ್ತು ಗಿರಿಜಾರವರನ್ನು ಬಲವಂತವಾಗಿಯೇ ಕಾರಿನೊಳಗೆ ಕೂರಿಸಿ ತಾನು ಕೂಡ ಕೂರುತ್ತಾನೆ. ಅಂಜಲಿ ಅವನ ಪಕ್ಕದ ಸೀಟಿನಲ್ಲಿ ಬಂದು ಕೂರುತ್ತಾಳೆ. ಗಿರಿಜಾರವರು, ಸಿದ್ದು ನಮ್ಮನ್ನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದೀಯಾ? ಅಟ್ಲೀಸ್ಟ್ ಡ್ರೆಸ್ ಚೇಂಜ್ ಮಾಡುವುದಕ್ಕಾದರೂ ಬಿಡುತ್ತಿಲ್ಲವಲ್ಲ ನೀನು, ನಾನು ನೈಟಿಯಲ್ಲಿ ಇದ್ದೀನಿ ಕಣೋ ಎಂದು ಹೇಳುತ್ತಾರೆ. ಮೋಹನ್ರವರು ಕೂಡ ಅದೇ ಮಾತು ಹೇಳುತ್ತಾರೆ.
ಆದರೆ ಸಿದ್ಧಾರ್ಥ್ ಏನೂ ಮಾತನಾಡದೆ ಕಾರು ಓಡಿಸುವುದರಲ್ಲಿ ನಿರತನಾಗುತ್ತಾನೆ. ಅವನು ಏನನ್ನೂ ಹೇಳದೆ ಇದ್ದಾಗ ಗಿರಿಜಾರವರು ಅಂಜಲಿಯನ್ನು ಕೇಳುತ್ತಾರೆ. ಆಗ ಅಂಜಲಿ ನಡೆದ ವಿಷಯವನ್ನು ತಿಳಿಸುತ್ತಾಳೆ. ಲೋ ಸಿದ್ದು, ನಮಗೂ ಕೂಡ ರತ್ನಿಯನ್ನು ನೋಡಬೇಕೆಂಬ ಆಸೆ ಇದೆ, ಆದರೆ ಈ ಮಧ್ಯರಾತ್ರಿಯಲ್ಲಿ ಹೋಗುವುದು ಏನಿತ್ತು, ಬೆಳಿಗ್ಗೆ ಹೋದರೆ ಆಗುತ್ತಿರಲಿಲ್ಲವಾ, ನೀನು ಈಗ ತಾನೇ ಬಂದಿದ್ದೀಯಾ, ನಿನಗೂ ಜರ್ನಿ ಮಾಡಿ ಸುಸ್ತಾಗಿರುತ್ತದೆ ಎನ್ನುತ್ತಾರೆ ಗಿರಿಜಾರವರು. ಅತ್ತೆ, ನನಗೆ ಯಾವ ಸುಸ್ತು ಇಲ್ಲ, ನನಗೆ ನನ್ನ ತಂಗಿಯನ್ನು ಎಷ್ಟೊತ್ತಿಗೆ ನೋಡುತ್ತೀನೋ ಅಂತ ಅನಿಸಿಬಿಟ್ಟಿದೆ, ಅವಳು ನನಗೋಸ್ಕರ ಕಾಯುತ್ತಿದ್ದಾಳೆ, ಬೆಳಿಗ್ಗೆ ಎಂದರೆ ತುಂಬ ಲೇಟಾಗಿ ಬಿಡುತ್ತದೆ, ನೀವು ಎದ್ದು ವಾಕಿಂಗ್ ಮಾಡಿ ತಿಂಡಿ ತಿಂದು ಲಗೇಜ್ ಪ್ಯಾಕ್ ಮಾಡಿಕೊಂಡು ನೀವೆಲ್ಲ ರೆಡಿಯಾಗಿ ಹೋಗೋಷ್ಟೊತ್ತಿಗೆ ಮಧ್ಯಾಹ್ನ ಆಗಿಬಿಡುತ್ತದೆ, ನನಗೆ ಅಷ್ಟರ ತನಕ ಕಾಯುವ ಪೇಷನ್ಸ್ ಇಲ್ಲ ಎನ್ನುತ್ತಾನೆ ಸಿದ್ಧಾರ್ಥ್. ಲೋ ಸಿದ್ದು, ಅರ್ಥ ಮಾಡಿಕೊಳ್ಳೋ, ನಾನು ನೈಟಿಯಲ್ಲಿ ಇದ್ದೀನಿ ಕಣೋ, ಅವರೆಲ್ಲ ನನ್ನನ್ನು ಈ ಅವತಾರದಲ್ಲಿ ನೋಡಿ ಏನಂದುಕೊಳ್ಳುವುದಿಲ್ಲ, ಅದು ಅಲ್ಲದೆ ನಮ್ಮ ಲಗೇಜ್ ಕೂಡ ಇಲ್ಲ ಎನ್ನುತ್ತಾರೆ ಗಿರಿಜಾರವರು. ಅತ್ತೆ, ಯಾರೂ ಏನೂ ಅಂದುಕೊಳ್ಳುವುದಿಲ್ಲ, ಮತ್ತೆ ನಿಮ್ಮ ಬಟ್ಟೆಗಳು ಅಂಜಲಿ ಮನೆಯಲ್ಲಿ ಮತ್ತು ಬದ್ರಿಯ ಮನೆಯಲ್ಲೂ ಕೂಡ ಇದ್ದಾವೆ, ಅಲ್ಲಿ ಚೇಂಜ್ ಮಾಡಿಕೊಂಡರೆ ಆಯಿತು ಎನ್ನುತ್ತಾನೆ ಸಿದ್ಧಾರ್ಥ್.
ಗಿರಿಜಾರವರು ಇನ್ನು ಇವನ ಜೊತೆ ಮಾತನಾಡಿ ಲಾಭ ಇಲ್ಲ ಎಂದು ಅನ್ನಿಸಿ ಸುಮ್ಮನೆ ಕುಳಿತು ಬಿಡುತ್ತಾರೆ. ಮೋಹನ್ ರವರು, ಲೋ ಸಿದ್ದು, ಆದರೂ ನೀನು ನಮಗೆ ಅಟ್ಲೀಸ್ಟ್ ಡ್ರೆಸ್ ಚೇಂಜ್ ಮಾಡುವುದಕ್ಕಾದರೂ ಸಮಯ ಕೊಡಬೇಕಾಗಿತ್ತು ಕಣೋ. ಈ ನೈಟ್ ಡ್ರೆಸ್ನಲ್ಲಿ ನನ್ನನ್ನು ನೋಡಿ ಅವರೆಲ್ಲ ಏನೆಂದುಕೊಳ್ಳುತ್ತಾರೋ ಏನೋ ಎನ್ನುತ್ತಾರೆ. ನಿನ್ನ ಫ್ರೆಂಡಿಗೆ ನೀನು ಹೇಗಿದ್ದರೂ ಚಂದಾನೆ. ಅವಳ ಪ್ರಕಾರ ನಮ್ಮೆಲ್ಲರಿಗಿಂತ ನೀನೇ ತುಂಬ ಹ್ಯಾಂಡ್ಸಮ್ ಆಗಿರುವುದು ಗೊತ್ತಾ? ಬೇಕಾದರೆ ನೋಡು, ನಾಳೆ ನಿನ್ನನ್ನು ಈ ಡ್ರೆಸ್ನಲ್ಲಿ ನೋಡಿ ವಾವ್ ಫ್ರೆಂಡ್, ಈ ಡ್ರೆಸ್ನಲ್ಲಿ ನೀನು ತುಂಬ ಹ್ಯಾಂಡ್ಸಮ್ ಆಗಿ ಕಾಣಿಸುತ್ತಿದ್ದೀಯಾ, ಇಪ್ಪತ್ತೈದು ವರ್ಷದ ಹುಡುಗನ ಹಾಗೆ ಎಂದು ಹೇಳದಿದ್ದರೆ ಕೇಳು. ಅಷ್ಟಕ್ಕೂ ನಿನ್ನನ್ನು ನಾನು ಅಲ್ಲಿಗೆ ಹೆಣ್ಣು ನೋಡುವುದಕ್ಕೇನೂ ಕರೆದುಕೊಂಡು ಹೋಗುತ್ತಿಲ್ಲ, ನಿನ್ನ ಫ್ರೆಂಡ್ ನೋಡಲು ತಾನೆ ಎನ್ನುತ್ತಾನೆ ಸಿದ್ಧಾರ್ಥ್. ಮೋಹನ್ ರವರಿಗೆ ತನ್ನ ಫ್ರೆಂಡ್ ಯಾವಾಗಲೂ ತನ್ನನ್ನು ಹೊಗಳುವ ಮಾತುಗಳನ್ನು ನೆನೆಸಿಕೊಂಡು ಮನಸ್ಸಿನಲ್ಲಿಯೇ ನಕ್ಕು ಮಗನಿಗೆ ಹುಸಿ ಮುನಿಸನ್ನು ತೋರಿಸುತ್ತಾ ಅಂಜಲಿಯ ಕಡೆಗೆ ತಿರುಗಿ, ಸೊಸೆ ಮಗಳೇ, ನೀನಾದರೂ ರತ್ನಿಯ ವಿಷಯವನ್ನು ಬೆಳಿಗ್ಗೆ ಹೇಳಬಹುದಿತ್ತಲ್ಲವಾ ಎನ್ನುತ್ತಾರೆ. ಆಗ ಅಂಜಲಿ, ಮಾವ ನನಗೆ ನಿಜವಾಗಲೂ ಗೊತ್ತಾಗಲಿಲ್ಲ. ಇವರು ರತ್ನಿಯ ವಿಚಾರವನ್ನು ಕೇಳಿ ನಮ್ಮೆಲ್ಲರನ್ನು ಹಠ ಮಾಡಿ ಈ ರೀತಿ ನಿಂತ ಕಾಲಲ್ಲೇ ನನ್ನ ತಂಗಿಯನ್ನು ನೋಡಬೇಕು ಎಂದು ಚಿಕ್ಕ ಮಕ್ಕಳ ಹಾಗೆ ಆಡಿ ನಮ್ಮನ್ನು ಈ ರೀತಿಯ ಅವತಾರದಲ್ಲಿಯೇ ಕರೆದುಕೊಂಡು ಹೋಗುತ್ತಾರೆ ಎಂದು. ನಾನು ಬೇಡ ಬೆಳಿಗ್ಗೆ ಬೇಗ ಹೋಗೋಣ ಎಂದರೂ ಕೇಳಲಿಲ್ಲ ಮಾವ ಎಂದು ಸಪ್ಪೆಯಾಗಿ ಹೇಳುತ್ತಾಳೆ ಅಂಜಲಿ.
ನೀನು ಈ ರೀತಿ ಮೆತ್ತಗೆ ಹೇಳಿದರೆ ಅವನೆಲ್ಲಿ ಕೇಳುತ್ತಾನೆ? ನೀನು ಸ್ವಲ್ಪ ನಿನ್ನ ಗಂಡನನ್ನು ಕಂಟ್ರೋಲ್ ಮಾಡುವುದನ್ನು ಕಲಿ. ನೀನು ಇದೇ ರೀತಿ ಮೆತ್ತಗೆ ಇದ್ದರೆ ಅವನು ನಿನ್ನನ್ನು ಅರೆದು ನುಂಗಿಬಿಡುತ್ತಾನೆ ಅಷ್ಟೇ ಎನ್ನುತ್ತಾರೆ ಮೋಹನ್ ರವರು. ಆಗ ಸಿದ್ಧಾರ್ಥ್, ಹಲೋ ಓಲ್ಡ್ ಮ್ಯಾನ್, ನೀನು ನನ್ನ ಹೆಂಡತಿಗೆ ಏನೇನೋ ಚಾಡಿ ಹೇಳಿಕೊಡಬೇಡ. ಅವಳು ನನ್ನ ಮುದ್ದು ಹೆಂಡತಿ. ನನ್ನ ಮುದ್ದು ಹೆಂಡತಿ ನನ್ನನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾಳೆ. ನೀನು ಏನೇನೋ ಹೇಳಿಕೊಟ್ಟು ಅವಳ ತಲೆಯನ್ನು ಕೆಡಿಸಬೇಡ. ಈಗ ನೀನು ಸುಮ್ಮನೆ ಮಲಗಿದರೆ ಸರಿ ಎನ್ನುತ್ತಾನೆ ಸಿದ್ಧಾರ್ಥ್. ಇನ್ನು ಇವನಿಗೆ ಏನೇ ಹೇಳಿದರೂ ಅಷ್ಟೇ ಎಂದು ತಿಳಿದು ಮೋಹನ್ ರವರು ಕೂಡ ಸುಮ್ಮನಾಗಿ ಬಿಡುತ್ತಾರೆ. ನಂತರ ಸಿದ್ಧಾರ್ಥ್ ರಮೇಶ್ ಅಪಾರ್ಟ್ಮೆಂಟ್ ಮುಂದೆ ಕಾರನ್ನು ನಿಲ್ಲಿಸುತ್ತಾನೆ. ಆಗ ಎಲ್ಲರೂ ಇನ್ನು ಇವರಿಬ್ಬರನ್ನು ಯಾವ ಅವತಾರದಲ್ಲಿ ಕೆಳಗೆ ಕರೆಸುತ್ತಾನೋ ಏನೋ ಎಂದುಕೊಳ್ಳುತ್ತಾರೆ. ಮೋಹನ್ ರವರು, ಲೋ ಸಿದ್ದು, ಅವರಿಗಾದರೂ ವಿಷಯ ತಿಳಿಸಿ ಕರೆಸೋ ಎನ್ನುತ್ತಾರೆ.
ಸಿದ್ಧಾರ್ಥ್ ರಮೇಶ್ ಫೋನಿಗೆ ಕಾಲ್ ಮಾಡುತ್ತಾನೆ. ಮಧ್ಯರಾತ್ರಿಯಲ್ಲಿ ಬಂದ ಸಿದ್ಧಾರ್ಥ್ ಫೋನ್ ಕರೆಗೆ ಗಾಬರಿಯಾದ ರಮೇಶ್ ಅವಸರದಲ್ಲಿಯೇ ಫೋನ್ ರಿಸೀವ್ ಮಾಡಿ ಹಲೋ ಎನ್ನುತ್ತಾನೆ. ರಮೇಶ್ ಹಲೋ ಎಂದಾಕ್ಷಣ ಸಿದ್ಧಾರ್ಥ್ ಹಲೋ ರಮೇಶ್, ನಾನು ಈಗ ನಿಮ್ಮ ಅಪಾರ್ಟ್ಮೆಂಟ್ ಮುಂದೆನೇ ನಿಂತಿದ್ದೇನೆ, ನೀನು ಮತ್ತು ಚಂಚಲ ಇಬ್ಬರು ಈಗಲೇ ಕೆಳಗೆ ಬನ್ನಿ ಎಂದು ಗಾಬರಿಯಲ್ಲಿ ಹೇಳುತ್ತಾನೆ ಸಿದ್ಧಾರ್ಥ್. ಏನು ಇಷ್ಟೊತ್ತಲ್ಲಿ ನಮ್ಮ ಅಪಾರ್ಟ್ಮೆಂಟ್ ಮುಂದೆ ಬಂದಿದ್ದೀಯಾ? ಯಾರಿಗೆ ಏನಾಯಿತು ಸಿದ್ಧಾರ್ಥ್ ಎಂದು ಗಾಬರಿಯಲ್ಲಿ ಕೇಳುತ್ತಾನೆ ರಮೇಶ್. ಆಗ ಸಿದ್ಧಾರ್ಥ್ ಎಲ್ಲ ಹೇಳುತ್ತೇನೆ ಬಾ ಎನ್ನುತ್ತಾನೆ. ಆಗ ರಮೇಶ್ ಪಕ್ಕದಲ್ಲಿ ಮಲಗಿದ್ದ ತನ್ನ ಮುದ್ದು ಮಡದಿಯನ್ನು ಒಂದೇ ಉಸಿರಿಗೆ ಎಬ್ಬಿಸಿ ಅವಸರದಲ್ಲಿಯೇ ಅವಳ ಕೈ ಹಿಡಿದು ಹೊರಗೆ ಕರೆದುಕೊಂಡು ಹೋಗುತ್ತಾನೆ. ಚಂಚಲ ನಿದ್ದೆಗಣ್ಣಿನಲ್ಲಿ ತನ್ನ ಕಣ್ಣುಗಳನ್ನು ಉಜ್ಜಿಕೊಳ್ಳುತ್ತಾ ಏನಾಯಿತು ರಮೇಶ್, ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದೀಯಾ ಎಂದು ಕೇಳುತ್ತಿದ್ದರೂ ರಮೇಶ್ ಅವಳ ಮಾತಿಗೆ ಕಿವಿಗೊಡದೆ ಅವಳನ್ನು ಅಪಾರ್ಟ್ಮೆಂಟಿಂದ ಕೆಳಗೆ ಕರೆದುಕೊಂಡು ಬಂದು ಅಲ್ಲೇ ನಿಂತಿದ್ದ ಸಿದ್ಧಾರ್ಥ್ ಕಾರಿನ ಬಳಿ ಹೋಗುತ್ತಾನೆ. ಸಿದ್ಧಾರ್ಥ್ ಕಾರನ್ನು ನೋಡುತ್ತಿದ್ದಂತೆ ಚಂಚಲಾಗೂ ಕೂಡ ತನ್ನ ನಿದ್ದೆ ಹಾರಿಹೋಯಿತು. ರಮೇಶ್ ಗಾಬರಿಯಲ್ಲಿಯೇ ಬಂದು ಸಿದ್ಧಾರ್ಥ್ ಯಾರಿಗೆ ಏನಾಯಿತು, ಯಾಕೆ ಇಷ್ಟೊತ್ತಲ್ಲಿ ಇಲ್ಲಿಗೆ ಬಂದಿದ್ದೀರಾ ಎಂದು ಹೇಳಿ ಕಾರಿನೊಳಗೆ ಕೂತಿದ್ದವರನ್ನು ನೋಡಿ.
ಅವರ ಬಳಿಯಲ್ಲೂ ಕೂಡ ಅದೇ ಮಾತನ್ನು ಕೇಳುತ್ತಾನೆ ರಮೇಶ್. ಗಿರಿಜಾರವರು ಅಳಿಯ ಬನೀನ್ನಲ್ಲಿ ಬಂದಿರುವುದು, ಮಗಳು ಚಡ್ಡಿಯಲ್ಲಿ ಬಂದಿರುವುದನ್ನು ನೋಡಿ ತಲೆ ಚಚ್ಚಿಕೊಳ್ಳುತ್ತಾರೆ. ಆಗ ಸಿದ್ಧಾರ್ಥ್ ರಮೇಶ್ ಎಲ್ಲವನ್ನು ಹೇಳುತ್ತೇನೆ, ನೀವು ಬೇಗ ಕಾರಿನಲ್ಲಿ ಕೂರಿ ಎಂದು ಅವಸರ ಮಾಡುತ್ತಾನೆ. ರಮೇಶ್ ಮತ್ತು ಚಂಚಲ ಗಾಬರಿಯಲ್ಲಿಯೇ ಕಾರಿನ ಹಿಂದಿನ ಸೀಟಿನಲ್ಲಿ ಬಂದು ಕೂರುತ್ತಾರೆ. ಸಿದ್ಧಾರ್ಥ್ ಆಟಕ್ಕೆ ಮೋಹನ್ರವರು, ಗಿರಿಜಾರವರು ಮತ್ತು ಅಂಜಲಿ ತಲೆ ಚಚ್ಚಿಕೊಳ್ಳುತ್ತಾರೆ. ರಮೇಶ್ ಮತ್ತು ಚಂಚಲ ಪಿಳಪಿಳ ಎಂದು ಕಣ್ಣು ಬಿಟ್ಟು ಅವರನ್ನೇ ನೋಡುತ್ತಿರುವುದನ್ನು ನೋಡಿದ ಅಂಜಲಿ ಎಲ್ಲವನ್ನು ವಿವರಿಸುತ್ತಾಳೆ. ಆಗ ರಮೇಶ್ ಅಯ್ಯೋ ಸಿದ್ಧಾರ್ಥ್, ಈ ಮಾತನ್ನು ಮೊದಲೇ ಹೇಳಿದ್ದರೆ ನಾನು ಶರ್ಟ್ನಾದರೂ ಹಾಕಿಕೊಂಡು ಬರುತ್ತಿದ್ದೆ ಎಂದು ಹೇಳಿ ತಾನು ಬನೀನ್ನಲ್ಲಿ ಬಂದಿರುವುದನ್ನು ನೋಡಿಕೊಂಡು ಮುಜುಗರ ಪಡುತ್ತಾನೆ ರಮೇಶ್. ನಮ್ಮ ಚಂಚಲ ಮಾತ್ರ ಊರಿಗೆ ಹೋಗುತ್ತಿರುವ ವಿಚಾರವನ್ನು ತಿಳಿದು ಅಯ್ಯೋ ನನ್ನ ಡ್ರೆಸ್ಗಳು, ಮೇಕಪ್ ಐಟಮ್ಸ್ಗಳು ಎಂದು ಕೂಗಿಕೊಳ್ಳುತ್ತಾಳೆ. ಆಗ ಸಿದ್ಧಾರ್ಥ್ ಚಂಚಲಾಗೆ ನಾನು ನಿನಗೆ ಹೆದರಿನೇ ರಮೇಶ್ಗೆ ಏನೂ ಹೇಳಲಿಲ್ಲ. ನಾನೇನಾದರೂ ನಿಮಗೆ ರತ್ನಿಯನ್ನು ನೋಡುವುದಕ್ಕೆ ಊರಿಗೆ ಹೋಗುತ್ತಿದ್ದೇನೆ ಎಂದು ಹೇಳಿದ್ದರೆ ನೀನು ಬೆಳಿಗ್ಗೆಯ ತನಕ ನಿನ್ನ ಬಟ್ಟೆ ಪ್ಯಾಕ್ ಮಾಡಿಕೊಳ್ಳುವುದರಲ್ಲಿ, ನಿನ್ನ ಮೇಕಪ್ ಐಟಮ್ಸ್ ತೆಗೆದುಕೊಳ್ಳುವುದರಲ್ಲಿ ಮತ್ತು ನೀನು ರೆಡಿಯಾಗಿರುವುದರಲ್ಲಿ ಸಮಯ ಕಳೆದು ಬಿಡುತ್ತಿದ್ದೆ. ಅದಕ್ಕೆ ಏನೂ ಹೇಳಲಿಲ್ಲ ಎನ್ನುತ್ತಾನೆ.
ಸಿದ್ಧಾರ್ಥ್ ಮಾತಿಗೆ ಚಂಚಲ ಮೂತಿ ತಿರುಗಿಸಿ ಸುಮ್ಮನೆ ಕೂರುತ್ತಾಳೆ. ರಮೇಶ್, ನಾನು ಮನೆಯ ಡೋರ್ ಲಾಕ್ ಕೂಡ ಮಾಡಲಿಲ್ಲ ಸಿದ್ಧಾರ್ಥ್ ಎಂದು ಹೇಳುತ್ತಾನೆ. ಆಗ ಸಿದ್ಧಾರ್ಥ್, ಅದಕ್ಕೇನಂತೆ, ಹರಿಣಿ ಅಕ್ಕ ಮತ್ತು ರಾಜು ಅಣ್ಣನಿಗೆ ಫೋನ್ ಮಾಡಿ ಹೇಳು ಎನ್ನುತ್ತಾನೆ. ಆಗ ರಮೇಶ್ ಇನ್ನ ಇವನು ನಮ್ಮನ್ನು ಮತ್ತೆ ಮನೆಗೆ ಕರೆದುಕೊಂಡು ಹೋಗುವುದಿಲ್ಲ ಎಂದು ತಿಳಿದು ರಾಜು ಅಣ್ಣನಿಗೆ ಫೋನ್ ಮಾಡಿ ವಿಷಯ ತಿಳಿಸುತ್ತಾನೆ. ನಂತರ ಸ್ವಲ್ಪ ಸಮಯ ಎಲ್ಲರೂ ಮಾತನಾಡುತ್ತಿದ್ದಂತೆ ಎಲ್ಲರೂ ನಿದ್ದೆಗೆ ಜಾರುತ್ತಾರೆ. ಮಾತುಗಳೆಲ್ಲ ರತ್ನಿಯ ಬಗ್ಗೆನೇ. ಅವಳನ್ನು ಬೆಂಗಳೂರಿಗೆ ಕರೆದುಕೊಂಡು ಬಂದು ಹಾಗೆ ನೋಡಿಕೊಳ್ಳಬೇಕು, ಹೀಗೆ ನೋಡಿಕೊಳ್ಳಬೇಕು ಎನ್ನುವುದೇ ಆಗಿತ್ತು. ಸಿದ್ಧಾರ್ಥ್ ಮಾತ್ರ ತನ್ನ ತಂಗಿಯನ್ನು ಎಷ್ಟೊತ್ತಿಗೆ ಹೋಗಿ ನೋಡುತ್ತೇನೋ ಅಂತ ಅನಿಸಿದರೂ ಎಲ್ಲರೂ ಒಂದೇ ಕಾರಿನಲ್ಲಿ ಇರುವುದನ್ನು ಗಮನಿಸಿ ಕಾರನ್ನು ಸೇಫಾಗಿಯೇ ಓಡಿಸುತ್ತಿದ್ದನು. ಇದಿಷ್ಟು ಕತೆ ಎಲ್ಲರೂ ಈ ಅವತಾರದಲ್ಲಿ ಬದ್ರಿಯ ಮನೆಯ ಮುಂದೆ ಬಂದು ನಿಲ್ಲಲು ಕಾರಣ. ಅವರ ಅವತಾರವನ್ನು ನೋಡಿ ಬದ್ರಿ ಕಮಲಮ್ಮ ಸುಮ್ಮನೆ ನಿಂತಿರುವುದನ್ನು ನೋಡಿದ ಮೋಹನ್ ರವರು, ಅವರು ನಮ್ಮನ್ನು ಯಾರೋ ಭಿಕ್ಷುಕರು ಬಂದಿದ್ದಾರೆ ಅಂತ ಅಂದುಕೊಂಡು ಹೊರಗೆ ಅಟ್ಟದಿದ್ದರೆ ಅಷ್ಟೇ ಸಾಕು ಎನ್ನುತ್ತಾರೆ. ಮೋಹನ್ ರವರ ಮಾತಿಗೆ ಚಂಚಲ ಕಿಸಕ್ಕನೆ ನಗುತ್ತಾಳೆ. ಅಂಜಲಿ ಬದ್ರಿ ಮತ್ತು ಕಮಲಮ್ಮ ಗಾಬರಿಯಲ್ಲಿ ತಮ್ಮನ್ನು ನೋಡುತ್ತಿರುವುದನ್ನು ಗಮನಿಸಿ ಅವರ ಮನಸ್ಸಿನಲ್ಲಿ ಏನು ಓಡುತ್ತಿದೆ ಎಂದು ಅರ್ಥ ಮಾಡಿಕೊಂಡು ತಾನೇ ಮುಂದೆ ಹೋಗಿ, ಅತ್ತೆ, ಬದ್ರಿ ಮಾವ, ಗಾಬರಿಯಾಗಬೇಡಿ. ಸಿದ್ಧಾರ್ಥ್ ನಿನ್ನೆ ತಾನೇ ದೆಲ್ಲಿಯಿಂದ ಬಂದರು. ಅವರಿಗೆ ರತ್ನಿಯ ವಿಷಯವನ್ನು ತಿಳಿಸಿದೆ. ಅದಕ್ಕೆ ಅವರು ಈಗಲೇ ತನ್ನ ತಂಗಿಯನ್ನು ನೋಡುವ ಸಲುವಾಗಿ ನಮ್ಮೆಲ್ಲರನ್ನೂ ರಾತ್ರೋರಾತ್ರಿ ಈ ಅವತಾರದಲ್ಲಿಯೇ ಕರೆದುಕೊಂಡು ಬಂದುಬಿಟ್ಟರು ಅಷ್ಟೇ ಎನ್ನುತ್ತಾಳೆ. ಅಂಜಲಿಯ ಮಾತಿಗೆ ಎಚ್ಚೆತ್ತ ಕಮಲಮ್ಮ ಮತ್ತು ಬದ್ರಿ ಅಲ್ಲಿ ಹಲ್ಲು ಕಿರಿಯುತ್ತಾ ಎಲ್ಲರನ್ನೂ ನೋಡುತ್ತಾನೆ ನೋಡುತ್ತಾರೆ. ಕಮಲಮ್ಮ ಅವರ ಮುಂದೆ ಬಂದು, ತಪ್ಪು ತಿಳಿಯಬೇಡಿ, ಅದು ನಿಮ್ಮನ್ನು ಈ ರೀತಿ ನೋಡಿದನಲ್ಲ ಅದಕ್ಕೆ ಸ್ವಲ್ಪ ಗಾಬರಿಯಾಯಿತು ಅಷ್ಟೇ, ಬನ್ನಿ ಒಳಗೆ ಬನ್ನಿ ಎಂದು ಕರೆಯುತ್ತಾರೆ. ಬದ್ರಿ ಕೂಡ ಅವರ ಬಳಿ ಬಂದು, ಅದು ಅದು ನಿಮ್ಮನ್ನು ಇದೇ ಮೊದಲು ಈ ರೀತಿ ನೋಡುತ್ತಿದ್ದೀನಲ್ಲ ಅದಕ್ಕೆ ಸ್ವಲ್ಪ ಗಾಬರಿಯಾಯಿತು ಅಷ್ಟೇ. ಸಿದ್ದು, ಅಮ್ಮ, ಮಾವ, ರಮೇಶ್, ಚಂಚಲ ಬನ್ನಿ ಒಳಗಡೆ ಎಂದು ಬದ್ರಿ ಕೂಡ ಅವರನ್ನು ತನ್ನ ಮೂವತ್ತೆರಡು ಹಲ್ಲುಗಳನ್ನು ತೋರಿಸುತ್ತಾ ಕರೆಯುತ್ತಾನೆ. ಆಗ ಮೋಹನ್ ರವರು, ನಮ್ಮನ್ನು ಈ ಅವತಾರದಲ್ಲಿ ನೋಡಿ ಎಂಥವರಿಗೂ ಗಾಬರಿಯಾಗಬೇಕು ಬಿಡಪ್ಪ, ಎಲ್ಲ ಈ ಸಿದ್ದುವಿನಿಂದಲೇ ಆಗಿದ್ದು ಎಂದು ಹೇಳುತ್ತಾ ಮನೆಯ ಒಳಗಡೆ ಹೋಗುತ್ತಾರೆ. ಉಳಿದವರು ಕೂಡ ಮೋಹನ್ ರವರ ಹಿಂದೆ ಹೋಗುತ್ತಾರೆ. ಮನೆಯ ಒಳಗಡೆ ಬಂದ ಸಿದ್ಧಾರ್ಥ್ ಮೊದಲು ತನ್ನ ತಂಗಿಯನ್ನು ನೋಡುವ ಸಲುವಾಗಿ ಬದ್ರಿಯ ರೂಮಿನ ಕಡೆಗೆ ಓಡುತ್ತಾನೆ. ಅಲ್ಲಿ ತನ್ನ ತಂಗಿ ಇಲ್ಲದದ್ದನ್ನು ನೋಡಿ ಹೊರಗೆ ಬಂದು, ಬದ್ರಿ, ರತ್ನಿಪುಟ್ಟ ಎಲ್ಲೋ ಎಂದು ಕೇಳುತ್ತಾನೆ.
ಆಗ ಸಿ ಬದ್ರಿ, ನಿನ್ನ ತಂಗಿ ಊಟ ಮಾಡಿ ವಾಕ್ ಮಾಡುತ್ತೇನೆ ಎಂದು ಮನೆಯ ಹಿಂದೆ ಇರುವ ತೋಟಕ್ಕೆ ಹೋಗಿದ್ದಾಳೆ. ಅವಳಿಗೆ ಒಂದೇ ಜಾಗದಲ್ಲಿ ಇರುವುದಕ್ಕೆ ಆಗುವುದಿಲ್ಲ. ಅವಳನ್ನು ನಾನು ಅಮ್ಮ ಹಿಡಿದು ಹಿಡಿದು ಸಾಕಾಗಿದೆ. ಕುಂತಲ್ಲಿ ಕೂರುವುದಿಲ್ಲ, ನಿಂತಲ್ಲಿ ನಿಲ್ಲುವುದಿಲ್ಲ ಎಂದು ಹೇಳುತ್ತಾ ಬದ್ರಿ ಮತ್ತು ಸಿದ್ಧಾರ್ಥ್ ಮನೆಯ ಹಿಂದಿನ ಬಾಗಿಲ ಕಡೆಗೆ ಹೋಗುತ್ತಾರೆ. ಅವರ ಹಿಂದೆ ರಮೇಶ್, ಚಂಚಲ, ಗಿರಿಜಾರವರು, ಅಂಜಲಿ, ಕಮಲಮ್ಮ ಕೂಡ ಹೋಗುತ್ತಾರೆ. ರತ್ನಿ ತೋಟದಲ್ಲಿ ಒಂದು ಉದ್ದವಾದ ಕೋಲನ್ನು ಹಿಡಿದುಕೊಂಡು ಅದನ್ನು ನೆಲಕ್ಕೆ ಹೊಡೆಯುತ್ತಾ ಜೋರಾಗಿ ಹಾಡನ್ನು ತನ್ನ ಕರ್ಕಶ ಧ್ವನಿಯಲ್ಲಿ ಹೇಳುತ್ತಾ ವಾಕ್ ಮಾಡುತ್ತಿದ್ದಳು. ತನ್ನ ತಂಗಿಯನ್ನು ನೋಡಿದ ಸಿದ್ಧಾರ್ಥ್ ನಿಂತ ಜಾಗದಲ್ಲಿಯೇ ರತ್ನಿ ಪುಟ್ಟ ಎಂದು ಖುಷಿಯಿಂದ ಕೂಗುತ್ತಾನೆ. ತನ್ನ ಅಣ್ಣನ ಕೂಗಿಗೆ ಹಿಂದೆ ತಿರುಗಿದ ರತ್ನಿ ತನ್ನ ಅಣ್ಣನನ್ನು ನೋಡಿ ಖುಷಿಯಿಂದ ಅಣ್ಣ ಎಂದು ಕೂಗುತ್ತಾ ಅವನ ಬಳಿ ಓಡಿ ಬರುತ್ತಿರುತ್ತಾಳೆ. ಅವಳಿಗೆ ತನ್ನ ಅಣ್ಣನನ್ನು ನೋಡಿ ನಾನು ಈಗ ಗರ್ಭಿಣಿ ಎನ್ನುವುದು ಮರೆತು ಹೋಗಿ ಓಡಿ ಬರುತ್ತಿದ್ದಳು. ಅವಳು ಓಡಿ ಬರುತ್ತಿರುವುದನ್ನು ನೋಡಿದ ಸಿದ್ಧಾರ್ಥ್ ಮತ್ತು ಬದ್ರಿಗೆ ಗಾಬರಿಯಾಗುತ್ತದೆ. ರತ್ನಿ, ಓಡಬೇಡ, ನಿಧಾನವಾಗಿ ಬಾ ಎಂದು ಹೇಳುತ್ತಾ ಬದ್ರಿ ಮತ್ತು ಸಿದ್ಧಾರ್ಥ್ ಕೂಡ ಅವಳ ಬಳಿಗೆ ಓಡುತ್ತಾರೆ. ವೇಗವಾಗಿ ಓಡಿ ಬಂದ ಸಿದ್ಧಾರ್ಥ್ ತನ್ನ ತಂಗಿಯನ್ನು ತಲುಪಿ ಅವಳನ್ನು ತುಂಬು ಹೃದಯದಿಂದ ಅಪ್ಪಿ,
ರತ್ನಿ ಪುಟ್ಟ, ನೀನು ಈ ಸಮಯದಲ್ಲಿ ಈ ರೀತಿಯೆಲ್ಲ ಓಡಿ ಬರಬಾರದು ಪುಟ್ಟ, ನಿಧಾನವಾಗಿ ನಡೆದುಕೊಂಡು ಬರಬೇಕು ಎಂದು ಹೇಳುತ್ತಾನೆ. ರತ್ನಿಗೆ ಸಿದ್ಧಾರ್ಥ್ ಮಾತಿನ ಮೇಲೆ ಗಮನವಿಲ್ಲ. ತನ್ನ ಅಣ್ಣನ ಎರಡು ಕೆನ್ನೆಯನ್ನು ತನ್ನ ಕೈಯಲ್ಲಿ ತುಂಬಿಕೊಂಡು, ಅಣ್ಣ, ನಾನು ನಿನ್ನನ್ನು ತುಂಬ ಮಿಸ್ ಮಾಡಿಕೊಂಡೆ, ನಿನ್ನನ್ನು ಎಷ್ಟೊತ್ತಿಗೆ ನೋಡುತ್ತೇನೋ ಅಂತ ಅನ್ನಿಸಿಬಿಟ್ಟಿತ್ತು ಎಂದು ಹೇಳಿ ಚಿಕ್ಕ ಮಕ್ಕಳು ತನ್ನ ತಾಯಿಯನ್ನು ಕಂಡ ತಕ್ಷಣ ತಬ್ಬುವ ಹಾಗೆ ಅವನನ್ನು ತುಂಬ ಪ್ರೀತಿಯಿಂದ ಅಪ್ಪುತ್ತಾಳೆ ರತ್ನಿ. ರತ್ನಿಯ ಖುಷಿಯನ್ನು ಕಂಡು ಸಿದ್ಧಾರ್ಥ್ ಅವಳ ಹಣೆಗೆ ಪ್ರೀತಿಯಿಂದ ಮುತ್ತು ನೀಡಿ ಅವಳ ತಲೆಯನ್ನು ಸವರುತ್ತಾ, ನಾನು ಕೂಡ ನಿನ್ನನ್ನು ತುಂಬ ಮಿಸ್ ಮಾಡಿಕೊಂಡೆ ಪುಟ್ಟ ಎಂದು ಕಣ್ಣು ತುಂಬಿಕೊಂಡು ಹೇಳುತ್ತಾನೆ ಸಿದ್ಧಾರ್ಥ್. ಅಷ್ಟರಲ್ಲಿ ಬದ್ರಿ ಅವರಿಬ್ಬರ ಬಳಿ ಬರುತ್ತಾನೆ. ಬಂದವನೇ ರತ್ನಿಯನ್ನು ದುರುಗುಟ್ಟು ನೋಡುತ್ತಿದ್ದಾನೆ. ರತ್ನಿಗೆ ಇವನೇಕೆ ನನ್ನನ್ನು ಈ ರೀತಿ ನೋಡುತ್ತಿದ್ದಾನೆ ಎಂದುಕೊಳ್ಳುತ್ತಿದ್ದಳು. ಅವಳಿಗೆ ತಾನು ಮಾಡಿದ ತಪ್ಪು ನೆನಪೇ ಇಲ್ಲ.